Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಅರ್ಜುನನಿಗೆ ಊರ್ವಶಿಯ ಶಾಪ. ಜಗತ್ತಿಗೆ ಮಹಾನ್ ಸಂದೇಶ ನೀಡಿದ ಧರ್ಮಗ್ರಂಥ ಮಹಾಭಾರತ. ಇದರಲ್ಲಿ ಬರುವ ಒಂದೊಂದು ಉಪಕಥೆಗಳು ಕೂಡ ನೀತಿ ಪಾಠವನ್ನು ಹೇಳುತ್ತದೆ, ಜೀವನ ಸಂದೇಶವನ್ನು ಸಾರುತ್ತದೆ. ಹಿಂದೆಲ್ಲ ಋಷಿಮುನಿಗಳಿಗೆ ಕೋಪ ಬಂದಾಗ ಘೋರವಾಗಿ ಶಾಪವನ್ನು ಕೊಡ್ತಾ ಇದ್ರು. ಆ ಶಾಪವನ್ನೇ ಕೆಲವರು ವರವನ್ನಾಗಿಸಿಕೊಂಡಿದ್ರು. ಅಂತಹ ವ್ಯಕ್ತಿಗಳಲ್ಲಿ ಅರ್ಜುನನೂ ಒಬ್ಬ. ಪಾಂಡವರು ಒಂದು ವರ್ಷ ಅಜ್ಞಾತವಾಸದಲ್ಲಿರುವ ಸಮಯದಲ್ಲಿ ಅರ್ಜುನ ಬೃಹನ್ನಳೆ ಆಗ್ತಾನೆ ಅಂತ ಎಲ್ರಿಗೂ ಗೊತ್ತು. ಆದರೆ ವೀರಾಧಿವೀರ ಅರ್ಜುನ ನಪುಸಂಕನಂತೆ ಬೃಹನ್ನಳನೇ ಆಗಲಿಕ್ಕೆ ಕಾರಣ ಏನು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಆ ಕಥೆಯನ್ನು ನೋಡೋಣ. ಜೂಜಿನಲ್ಲಿ ಕೌರವರ ವಿರುದ್ಧ ಸೋತ ಬಳಿಕ ಪಂಚಪಾಂಡವರು 12 ವರ್ಷಗಳ ವನವಾಸ ಮತ್ತು 1 ವರ್ಷದ ಅಜ್ಞಾತವಾಸವನ್ನು ಅನುಭವಿಸಬೇಕಾಯಿತು. ಆ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ವನವಾಸದ ನಂತರ ನೀವು ಕೌರವರೊಡನೆ ಯುದ್ಧ ಮಾಡಬೇಕಾಗಬಹುದು, ಆದ್ದರಿಂದ ನೀನು ದೈವಿಕ ಆಯುಧಗಳಿಗಾಗಿ ಶಿವನನ್ನ ತಪಸ್ಸು ಮಾಡು ಎಂದು ಹೇಳ್ತಾನೆ. ಅರ್ಜುನ ಕೃಷ್ಣನ ಮಾತಿನಂತೆ ತಪಸ್ಸು ಮಾಡಿ ಶಿವನ ಕೃಪೆಯಿಂದ ಆಕಾಶ ಆಯುಧವನ್ನು ಪಡೆಯಲು ಮಹೇಂದ್ರ ಪರ್ವತಕ್ಕೆ ಹೋಗುತ್ತಾನೆ. ಸ್ವರ್ಗಕ್ಕೆ ಹೋದ ನಂತರ ಅರ್ಜುನ ಅನೇಕ ದೈವಿಕ ಆಯುಧಗಳನ್ನು ಪಡೆಯುತ್ತಾನೆ. ಆ ಸಂದರ್ಭದಲ್ಲಿ ಅರ್ಜುನನ ಸಾಧನೆಗೆ ಸಂತೃಪ್ತನಾಗಿದ್ದ ಅರ್ಜುನನ ತಂದೆ ಇಂದ್ರನು ಅರ್ಜುನನಿಗಾಗಿ ವಿಶೇಷ ಸ್ವರ್ಗ ಸಭೆ ಏರ್ಪಡಿಸುತ್ತಾನೆ. ನೃತ್ಯ ಸಂಗೀತವನ್ನು ಆಯೋಜಿಸುತ್ತಾನೆ. ಅಲ್ಲದೆ ನೃತ್ಯ ಮತ್ತು ಸಂಗೀತದ ಜ್ಞಾನವು ಆಕಾಶ ಆಯುಧಕ್ಕಿಂತ ಕಡಿಮೆ ಇರಲಿಲ್ಲ. ಹಾಗಾಗಿ ಅವುಗಳನ್ನು ಕಲಿತಿರುವುದು ಒಳ್ಳೆಯದು ಎಂದು ಅರ್ಜುನನಿಗೆ ಸಂಗೀತ ಕಲಿಯಲು ಹೇಳುತ್ತಾನೆ. ದೇವರಾಜನ ಆಜ್ಞೆಯ ಮೇರೆಗೆ ಅರ್ಜುನನು ಗಂಧರ್ವರಿಂದ ನೃತ್ಯ ಸಂಗೀತ ಪಾಠಗಳನ್ನು ಕಲಿಯುತ್ತಾನೆ. ಸ್ವರ್ಗದ ಅಪ್ಸರೆಯಾದ ಊರ್ವಶಿಯು ಸ್ವರ್ಗಸಭೆಯ ವೇಳೆಯೇ ಅರ್ಜುನನ ಸೌಂದರ್ಯಕ್ಕೆ ಮನಸೋತಿರುತ್ತಾಳೆ. ಹೀಗೊಂದು ದಿನ ಅವಕಾಶ ಸಿಕ್ಕಾಗ ಊರ್ವಶಿಯು ಅರ್ಜುನನ ಮುಂದೆ ಪ್ರೀತಿಯ ಪ್ರಸ್ತಾಪವನ್ನು ಮಾಡುತ್ತಾಳೆ. ಅರ್ಜುನನಲ್ಲಿ ಪ್ರಣಯ ಭಿಕ್ಷೆಯನ್ನು ಯಾಚಿಸುತ್ತಾಳೆ. ಆದರೆ ಅರ್ಜುನ ಅದನ್ನು ನಿರಾಕರಿಸುತ್ತಾನೆ. ಊರ್ವಶಿಯನ್ನು ತಾಯಿ ಎಂದು ಕರೆಯುತ್ತಾನೆ. ಕಾಮದ ದಾಹದಲ್ಲಿದ್ದ ಊರ್ವಶಿಗೆ ಈ ಮಾತುಗಳು ರುಚಿಸುವುದಿಲ್ಲ. ಅವಳು ಅರ್ಜುನನಿಗೆ ಶಾಪ ನೀಡುತ್ತಾಳೆ. ನನ್ನಂಥ ಹೆಣ್ಣನ್ನು ತೃಪ್ತಿಪಡಿಸದ ನೀನು ನಪುಸಂಕನಾಗಿ ಹೋಗು.
ಯಾವತ್ತು ನೀನು ಒಂದು ಹೆಣ್ಣಿಗೆ ಸುಖ ಕೊಡದಂಥವನಾಗು ಎಂದು ಶಪಿಸುತ್ತಾಳೆ. ತನ್ನ ಪೂರ್ವಜರಾದ ಪುರೂರವ ಮತ್ತು ಊರ್ವಶಿ ಕೆಲವು ಷರತ್ತುಗಳೊಂದಿಗೆ ಪತಿಪತ್ನಿಯರಾಗಿ ಕೆಲವು ಕಾಲ ಬದುಕಿದ್ದ ಕಾರಣ ಅರ್ಜುನ ಊರ್ವಶಿಯನ್ನು ತಾಯಿ ಎಂದು ಸಂಬೋಧಿಸುತ್ತಾನೆ. ಶಾಪದ ವಿಚಾರವು ಅರ್ಜುನನ ತಂದೆಯಾದ ಇಂದ್ರನಿಗೆ ತಲುಪುತ್ತದೆ. ದೇವರಾಜ ಇಂದ್ರನು ಊರ್ವಶಿಯನ್ನು ಕರೆದು ಅರ್ಜುನನನ್ನು ಶಪಿಸಿರುವುದು ತಿಳಿದಾಗ ತುಂಬ ಕೋಪಗೊಳ್ಳುತ್ತಾನೆ. ಶಾಪ ವಿಮೋಚನೆ ಮಾಡೆಂದು ಅಪ್ಪಣೆ ಮಾಡುತ್ತಾನೆ. ಊರ್ವಶಿ ಕೊಟ್ಟ ಶಾಪವನ್ನು ಹಿಂಪಡೆಯಲು ಸಾಧ್ಯವಿಲ್ಲ, ಆದರೆ ಶಾಪದ ಅವಧಿಯನ್ನು ಒಂದು ವರ್ಷಕ್ಕೆ ಇಳಿಸುತ್ತೇನೆ. ಆ ಒಂದು ವರ್ಷದ ಅವಧಿಯನ್ನು ಅರ್ಜುನನೇ ಯಾವಾಗ ಬೇಕೆಂದು ನಿರ್ಧರಿಸಬಹುದು ಎನ್ನುತ್ತಾಳೆ. ಅರ್ಜುನ ಇದನ್ನು ಒಪ್ಪಿಕೊಂಡು ಭೂಲೋಕಕ್ಕೆ ಹಿಂದಿರುಗುತ್ತಾನೆ. ಆ ಶಾಪವನ್ನು ತನ್ನ ಅಜ್ಞಾತವಾಸದ ಸಮಯದಲ್ಲಿ ಬಳಸಿಕೊಳ್ಳುತ್ತಾನೆ. ಅಜ್ಞಾತವಾಸದ ಸಮಯದಲ್ಲಿ ಬೃಹನ್ನಳೆಯಾಗಿ ಮತ್ಸ್ಯದೇಶದ ವಿರಾಟರಾಜನ ಮಗಳಾದ ಉತ್ತರೆಗೆ ನೃತ್ಯಾಭ್ಯಾಸ ಹೇಳಿಕೊಡುತ್ತಾನೆ. ಹೀಗೆ ಅಜ್ಞಾತವಾಸದಲ್ಲಿ ನಪುಂಸಕನಾದ ಅರ್ಜುನ ಒಂದು ವರ್ಷ ಮುಗಿದ ಕೂಡಲೇ ತನ್ನ ಪುರುಷತ್ವವನ್ನು ಮರಳಿ ಪಡೆಯುತ್ತಾನೆ. ಊರ್ವಶಿಯ ಶಾಪವು ಅರ್ಜುನನಿಗೆ ವರವಾಗುತ್ತದೆ ಎಂದು ಪುರಾಣಗಳು ತಿಳಿಸುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.